ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸ್ದಲ್ಲಿ MS Excel practical class 13 ಇದರಲ್ಲಿ ನಾವು ಕೆಲವೊಂದು ಉಪಯುಕ್ತವಾದಂಥ ಸೂತ್ರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಸಮ್ ಯೂಸ್ಫುಲ್ ಫಾರ್ಮುಲಾಸ್, ಅವುಗಳನ್ನ ಯಾವ ರೀತಿಯಾಗಿ ಯೂಸ್ ಮಾಡ್ಕೋಬೇಕು ಅನ್ನೋ ಎಕ್ಸಾಂಪಲ್ ಮುಖಾಂತರ ಅವುಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class MS Excel practical class 14. So ಇದರಲ್ಲಿ ನಾನು ಕಂಡೀಷನಲ್ ಫಾರ್ಮ್ಯಾಟಿಂಗ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಂಡೀಷನಲ್ ಫಾರ್ಮ್ಯಾಟಿಂಗ್ನಲ್ಲಿ ಬರ್ತಕ್ಕಂಥ ಹೈಲೈಟ್ ಸೆಲ್ಸ್ ರೂಲ್ಸ್. ಸೊ ಇದರಲ್ಲಿ ನಾನು ಗ್ರೇಟರ್ ದ್ಯಾನ್ ಮತ್ತು less than, between, equal to ಇವುಗಳನ್ನ ಯಾವ ರೀತಿಯಾಗಿ ನಾವು ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಕ್ಲಾಸ್ದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಮತ್ತು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಎಂದು ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಓಕೆ, ಸೊ ಇವಾಗ ಎಕ್ಸೆಲನ್ನು ಓಪನ್ ಮಾಡ್ಕೋತೀನಿ. ಇವಾಗ ಇಲ್ಲಿ ನಾ ಏನು ಮಾಡಿದ್ದೀನಪ್ಪ ಆಲ್ರೆಡಿ ನೋಡ್ಕೋಬೋದು ನೀವು ಇಲ್ಲಿ. ಸೊ ಇವಾಗ ಎಕ್ಸೆಲನ್ನು ಓಪನ್ ಮಾಡಿದ ನಂತರ ನಾ ಆಲ್ರೆಡಿ ಏನು ಮಾಡಿದ್ದೇನೆ ಅಂದರೆ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೇನೆ ಇಲ್ಲಿ. ಓಕೆ, ಸೊ ಇಲ್ಲಿ ಕಂಡೀಷನಲ್ ಫಾರ್ಮ್ಯಾಟಿಂಗ್ ಮತ್ತು ಇಲ್ಲಿ ಹೈಲೈಟ್ ಸೆಲ್ಸ್ ರೂಲ್ಸ್, ಇಲ್ಲಿ ಟೋಟಲ್ ಪರ್ಸೆಂಟೇಜ್ ಬರೆದಿಟ್ಟಿದ್ದೀನಿ, ಇಲ್ಲಿ greater than, less than, between ಮತ್ತು ಈಕ್ವಲ್ ಟು. ಸೊ ಇವುಗಳ ಬಗ್ಗೆ ಇವತ್ತಿನ ಕ್ಲಾಸ್ದಲ್ಲಿ ನಾನು ಒನ್ ಬೈ ಒನ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ತಿಳಿಸ್ಕೊಳ್ತಾ ಹೋಗ್ತೀನಿ. ಓಕೆ, ಸೊ ಇವಾಗ ಫಸ್ಟ್ ಏನು ಮಾಡ್ತೇನೆ, ಇಲ್ಲಿ ಪರ್ಸೆಂಟೇಜನ್ನು ಬರೆದಿಟ್ಟಿದ್ದೀನಿ ಎಲ್ಲನೂ. ಸೊ ಇಲ್ಲಿವರೆಗೆ ಪರ್ಸೆಂಟೇಜನ್ನು ಬರೆದೀನಿ. ಸೊ ಇಲ್ಲಿ ಫಸ್ಟ್ ಯಾವ್ದು ಬರ್ತೈತಪ್ಪ ಅಂದರೆ ಇಲ್ಲಿ ಗ್ರೇಟರ್ ದ್ಯಾನ್. ಸೊ ಇವಾಗ ಗ್ರೇಟರ್ ದ್ಯಾನ್ ನೋಡ್ಕೋಬೇಕಾಗಿತ್ತಪ್ಪ ಅಂದ್ರೆ ಇಷ್ಟು ಎಲ್ಲ ನಾವು ಏನು ಮಾಡಬೇಕು, ಪರ್ಸೆಂಟೇಜ್ ಎಲ್ಲಿ ಸ್ಥಾನ ಟೈಪ್ ಮಾಡಿದ್ವಿ ಅದನ್ನೆಲ್ಲನೂ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿದ ನಂತರ ಇವಾಗ ಕಂಡೀಷ್ನಲ್ ಫಾರ್ಮ್ಯಾಟಿಂಗ್ ಅದು ಬರ್ತದೆ. ಸೊ ಇಲ್ಲಿ ಕಂಡೀಷ್ನಲ್ ಫಾರ್ಮ್ಯಾಟಿಂಗ್ ಮೇಲೆ ಮೌಸನ್ನು, ಏರೋ ಮಾರ್ಕ್ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಫಸ್ಟ್ ಒನ್ ಯಾವುದಿದೆ ಅಂದ್ರೆ ಹೈಲೈಟ್ ಸೆಲ್ಸ್ ರೂಲ್ಸ್. ಸೊ ಇದರಲ್ಲಿ ಫಸ್ಟ್ ಒನ್ ಯಾವುದಿದೆ, ಗ್ರೇಟರ್ ದ್ಯಾನ್. ಓಕೆ, ಸೊ ಇಲ್ಲಿ ಗ್ರೇಟರ್ ದ್ಯಾನ್ ಮೇಲೆ ಮೌಸನ್ನು ನಾನು ಕ್ಲಿಕ್ ಮಾಡ್ಕೋತೀನಿ. ಸೊ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಮ್ಗೆ ಗ್ರೇಟರ್ ದ್ಯಾನ್ ಎಷ್ಟು ನಂಬರ್ಸ್ ಇರಬೇಕು, ಎಷ್ಟು ಪರ್ಸೆಂಟೇಜ್ಗಿಂತ ಜಾಸ್ತಿ ಇರಬೇಕಪ್ಪ ಅನ್ನೋದು ಇಲ್ಲಿ ಟೈಪ್ ಮಾಡ್ಕೋಬೇಕು. ಸೊ ಇದರಲ್ಲಿ ನಾ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ 70ಕ್ಕಿಂತ ಅಬೋವ್ ಎಷ್ಟು ಜನ ಇದ್ದಾರೆ ನಾವು ನೋಡ್ಕೋಬೇಕಾಗಿದೆ. ಓಕೆ, 70ಕ್ಕಿಂತ ಅಬೋವ್ ಎಷ್ಟು ಜನ ಇದ್ದಾರೆ ನಾವು ಇಲ್ಲಿ ನೋಡ್ಕೋಬೇಕಾಗಿದೆ. ಸೊ ಇಲ್ಲಿ ನೋಡ್ಕೋಬೋದು 70ಕ್ಕಿಂತನೂ ಜಾಸ್ತಿ ಇದ್ದವರ ಇಷ್ಟು ಜನ ಇದ್ದಾರೆ ಇಲ್ಲಿ. ಸೊ ಅವಾಗ ಏನು ಮಾಡ್ತೀನಪ್ಪ, 70ಕ್ಕಿಂತ ಜಾಸ್ತಿ ಇದ್ದಾರು. ಸೊ ಇಲ್ಲಿ ನಾವು ಕಲರನ್ನು ಚೇಂಜ್ ಮಾಡ್ಕೋಬೋದು. ಈ ಕಲರನ್ನು ಏನು ಹೈಲೈಟ್ ಕಲರ್ ತೋರಿಸ್ತಾ ಇದೆಯಲ್ಲ, ಸೊ ಅದನ್ನು ಇಲ್ಲಿ ಕಲರನ್ನು ನಾನು ಇಲ್ಲಿ ಬಂದು ಚೇಂಜ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲಿ ಕಲರ ಚೇಂಜ್ ಆಗ್ತಾ ಇದೆ. ಸೊ ಇಲ್ಲಿ ಮತ್ತೆ ನಾವು ಏನು ಮಾಡ್ಕೋಬೋದು, ಇಲ್ಲಿ ಚೇಂಜ್ ಮಾಡ್ಕೋಬೋದು, ನಮ್ಗೆ ಬೇಕಾದನ್ನು ಚೇಂಜ್ ಮಾಡ್ಕೋಬೋದು ಇಲ್ಲಿ ಇದ್ದದ್ದು. ಸೊ ಇಲ್ಲಪ್ಪ ಅಂದರೆ ನಮಗೆ ಯಾವ್ದು ಬೇಕಲ್ಲ ಅದನ್ನು ಹೋಗಿ ನಾವಿಲ್ಲಿ ತಗೋಬೋದು. ಸೊ ಇಲ್ಲಿ ಹೋಗಿ ನಾವೇನು ಮಾಡ್ಕೋಬೇಕು, ಇಲ್ಲಿ ಕಸ್ಟಮ್ ಫಾರ್ಮ್ಯಾಟ್ ಅಂತ ಬರ್ತದೆ. ಸೊ ಇಲ್ಲಿ ಕಸ್ಟಮ್ ಫಾರ್ಮ್ಯಾಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಇದರಲ್ಲಿ ಇರ್ತಕ್ಕಂಥ ಕಲರ್ ನಮ್ಗೆ ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಳ್ರಿ, ಮತ್ತು ಇಲ್ಲಿ ಓಕೆ ಕೊಡಬೇಕು. ಓಕೆ, ಸೊ ಇಲ್ಲಿ ಕೂಡ ಓಕೆ ಕೊಡಬೇಕು. ಸೊ ಇಲ್ಲಿ ಗ್ರೇಟರ್ ದೆನ್ ಅಂದರೆ 70ಕ್ಕಿಂತ ಜಾಸ್ತಿ, 70 ಅಬೌವ್ ಎಷ್ಟು ಜನ ಇದ್ದಾರಲ್ಲ ಅಷ್ಟು ಜನದೆಲ್ಲ ಏನು ಬಂದಿದೆ ಇಲ್ಲಿ ನಾವು ಪರ್ಸೆಂಟೇಜನ್ನು ಫಿಲ್ಟರ್ ಮಾಡಿ ತೆಕ್ಕೋಬೋದು. ಓಕೆ, ಸೊ ಇಲ್ಲಿ ಗ್ರೇಟರ್ ದ್ಯಾನ್ ಇಷ್ಟು ಜನ ಇದ್ದಾರೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಲೆಸ್ ದ್ಯಾನ್ ನೋಡೋಣ. ಸೊ ಇಲ್ಲಿ ಲೆಸ್ ದ್ಯಾನ್ ಇದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಸೆಲೆಕ್ಟ್ ಮಾಡಿದ ನಂತರ ಪುನಃ ಇಲ್ಲಿ ಕಂಡೀಷನಲ್ ಫಾರ್ಮ್ಯಾಟ್ದಲ್ಲಿ ಬಂದು ಮತ್ತು ಇಲ್ಲಿ ಹೈಲೈಟ್ ಸೆಲ್ಸ್ ರೂಲ್ಸ್ನಲ್ಲಿ ಹೋಗಿ ಇಲ್ಲಿ less than. So less than ನಾವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ನಮ್ಗೆ ಎಷ್ಟು ಬೇಕು ಅಷ್ಟು ನಾವಿಲ್ಲಿ ಕೊಡ್ಬೋದು. ಫಾರ್ ಎಕ್ಸಾಂಪಲ್ ನಾನು ಏನೇನು ಕೊಡ್ತೀನಪ್ಪ ಅಂದರೆ ಇಲ್ಲಿ 45ಕ್ಕಿಂತನೂ ಕಮ್ಮಿ ಯಾರ್ದಾರ ನೋಡ್ಕೊಳ. ಓಕೆ, ಸೊ ಇಷ್ಟು 45ಕ್ಕಿಂತ ಕಮ್ಮಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಎಲ್ಲ ಇಲ್ಲಿ ಏನು ಮಾಡಿದ್ದೀನಿ ಕೊಟ್ಟಿದ್ದೀನಿ. ಸೊ ಇವಾಗ ಇಷ್ಟು ಜನ ಅದು ಏನು ಮಾಡ್ತಾಯಿದೆ ಹೈಲೈಟ ಇಲ್ಲಿ ತೋರಿಸ್ತಾ ಇದೆ. ಓಕೆ, ಸೊ ನಾನು ಏನು ಮಾಡ್ತೀನಿ ಅಂದ್ರೆ 51ಕ್ಕಿಂತನೂ ಕಮ್ಮಿ ಯಾರದಾರು ನೋಡ್ತೀನಿ. ಓಕೆ, 51ಕ್ಕಿಂತ ಕಮ್ಮಿ ಎಷ್ಟು ಜನ ಇದ್ದಾರೆ, ಇಷ್ಟು ಎಲ್ಲ ಏನಿದಾರಪ್ಪ ಅಂದರೆ ಇವರು 51ಕ್ಕಿಂತನೂ ಕಮ್ಮಿ ಇದ್ದಾರೆ. ಓಕೆ, ಸೊ ಇವಾಗ 51ಕ್ಕಿಂತನೂ ಎಷ್ಟು ಜನ ಇದ್ದಾರೆ, ಇವರೆಲ್ಲರೂ 51ಕ್ಕಿಂತನೂ ಕಮ್ಮಿ ಇದ್ದಾರೆ. ಸೊ ಈಗ ನಾನು ಇಲ್ಲಿ ಏನು ಮಾಡ್ತೀನಿ, ಕಲರನ್ನು ಸೆಲೆಕ್ಟ್ ಮಾಡ್ಕೋತೀನಿ ಕಸ್ಟಮ್ದಲ್ಲಿ ಹೋಗಿ. ಸೊ ಈಗ ರೆಡ್ ಕಲರ್ ಸೆಲೆಕ್ಟ್ ಮಾಡ್ಕೋತೀನಿ ಮತ್ತು ಇಲ್ಲಿ ಓಕೆ ಕೊಡ್ತೀನಿ. ಸೊ ಇಲ್ಲಿ ಕೂಡ ಓಕೆ. ಸೊ ಇಷ್ಟು ಜನ ಏನಿದಾರಪ್ಪ ಅಂದರೆ ಇಲ್ಲಿ 50ಕ್ಕಿಂತನೂ ಕಮ್ಮಿ ಪರ್ಸೆಂಟೇಜ್ದವರ ಇದ್ದಾರೆ. ಸೊ ಇಲ್ಲಿ ಬಿಟ್ವೀನ್ ಅಂತ ಬರ್ತದೆ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಬಿಟ್ವೀನ್ ಅಂತ ಬರ್ತದೆ. ಸೊ ಬಿಟ್ವೀನ್ ಅಂದರೆ ಇಲ್ಲಿ ಮತ್ತೆ ಕಂಡೀಷನಲ್ ಫಾರ್ಮೇಟ್ ಅಂತ ಹೋಗಬೇಕು ಮತ್ತು ಇಲ್ಲಿ ಬಿಟ್ವೀನ್ ಅಂತ ಬರ್ತದೆ. ಸೊ ಇಲ್ಲಿ ಬಿಟ್ವೀನ್ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದಾಗ ನಮಗೆ ಎಲ್ಲಿಂದ ಎಲ್ಲಿ ಸ್ಥಾನ ಬೇಕು. ಓಕೆ, ಸೊ ಇವಾಗ ನಾ ಏನು ತಗೋತೀನಪ್ಪ ಅಂದರೆ ಇಲ್ಲಿ 49 ಟು 49ದಿಂದ ನನಗೆ ಎಷ್ಟು ಬೇಕಪ್ಪ ಅಂದರೆ ಇಲ್ಲಿ 84 ತನಕ ಬೇಕು. ಓಕೆ, 84 ತನಕ ಎಷ್ಟು ಜನ ಇದ್ದಾರೆ, 49 to 84. Okay, ಇಲ್ಲಿ ನೋಡ್ಕೋಬೋದು 49ದಿಂದ 84 ತನಕ ಎಷ್ಟು ಜನ ಇದ್ದಾರೆ. ಓಕೆ, 84 ತನಕ ಇಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದು ಇಲ್ಲಿ ನಮಗೆ ತೋರಿಸ್ತದೆ. ಓಕೆ, ಸೊ ಅದೇ ಪ್ರಕಾರ ನಾವು ಬೇರೆ ಬೇರೆ ನಂಬರ್ ಹಾಕಿ ಇಲ್ಲಿ ಏನು ಮಾಡ್ಕೋಬೋದು, ಬಿಟ್ವೀನ್ ನಂಬರ್ಸನ್ನು ನೋಡ್ಕೋಬೋದು. ಸೊ ಇದಕ್ಕೊಂದು ಕಲರ್ನ ಇಲ್ಲಿ ಏನು ಮಾಡ್ತೀನಿ, ಅಪ್ಲೈ ಮಾಡ್ಕೋತೀನಿ. ಓಕೆ, ಸೊ ಇದಕ್ಕೊಂದು ಕಲರ್ ಅಪ್ಲೈ ಮಾಡಿ ಇಲ್ಲಿ ಓಕೆ ಕೊಡ್ತೀನಿ, ಇಲ್ಲೂ ಕೂಡ ಓಕೆ ಕೊಡ್ತೀನಿ. ಓಕೆ, ಇವಾಗ ನೋಡ್ಕೋಬೋದು ಬಿಟ್ವೀನ್ ನಂಬರ್ಸ್. ನೆಕ್ಸ್ಟ್ ಬರ್ತದ ಇಲ್ಲಿ equal to. So equal to ಅಂತಂದರೆ ಸೇಮ್ ಮಾರ್ಕ್ಸ್ ಎಷ್ಟು ಜನ ತೊಗೊಂಡಿದ್ದಾರೆ, ಸೇಮ್ ಪರ್ಸೆಂಟೇಜ್ ಎಷ್ಟು ಜನ ಇದ್ದಾರೆ ಅನ್ನೋದನ್ನು ನೋಡ್ಬೋದು. ಸೊ ಇಲ್ಲಿ ಮತ್ತೆ ಇಲ್ಲಿ ಏನು ಬರ್ತೈತಪ್ಪ ಅಂದರೆ ಇಲ್ಲಿ ಈಕ್ವಲ್ ಟು, ಈಕ್ವಲ್ ಟುದಲ್ಲಿ ನಾವು ನಂಬರ್ಸನ್ನು ಕೊಡಬೇಕಾಗ್ತದೆ. ಸೊ ಇಲ್ಲಿ ಎಷ್ಟು ಜನ ಈಕ್ವಲ್ಸ್ ಅದಾರ ಅನ್ನೋದನ್ನು ನೋಡೋಣ. ಓಕೆ, ಸೊ ಈಗ ನಾನು ಜಸ್ಟ್ 90 ಕೊಡ್ತೀನಿ. ಓಕೆ, 90ದೊಳಗೆ ಎಷ್ಟು ಜನ ಇದ್ದಾರೆ, 2 ಜನ ಇದ್ದಾರೆ. ಆಮೇಲೆ ಇಲ್ಲಿ 94 ಕೊಡ್ತೀನಿ. ಓಕೆ, 94ದಲ್ಲಿ ಕೂಡ ಎಷ್ಟು ಜನ ಇದ್ದಾರೆ, 2 ಜನ ಇದ್ದಾರೆ. ಓಕೆ, ಸೊ ನಾನು ಏನು ಕೊಡ್ತೀನಪ್ಪ ಅಂದರೆ ಇಲ್ಲಿ 85 ಕೊಡ್ತೀನಿ. 85ದಲ್ಲಿ ಕೂಡ ಇಬ್ಬರು ಇದ್ದಾರೆ. ಸೊ ಈ ಪ್ರಕಾರ ನಾವೇನು ಮಾಡ್ಕೋಬೋದಪ್ಪ ಅಂದರೆ ಅಲ್ಲಿ ಎಷ್ಟು ಜನ ಸೇಮ್ ಒಂದು ಪರ್ಸೆಂಟೇಜ್ ಇದೆ ಅನ್ನೋದನ್ನು ನಾನು ಇಲ್ಲಿ ನೋಡ್ಕೋಬೋದು. ಓಕೆ, ಇಲ್ಲಿ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ 94 ಕೊಡ್ತೀನಿ. ಸೊ ಇಲ್ಲಿ 94, ಇವರೆಲ್ಲನೂ ಇಷ್ಟು ಜನ 94. ಸೊ ಇವಾಗ ಮತ್ತೆ ಇಲ್ಲಿ ಬಂದು ನಾನು ಏನು ಮಾಡ್ತೀನಿ, ಇಲ್ಲಿ ಕಸ್ಟಮ್ ಒಂದು ಫಾರ್ಮ್ಯಾಟ್ದಲ್ಲಿ ಬಂದು ಕಲರನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಓಕೆ, ಸೊ ಕಲರನ್ನು ಸೆಲೆಕ್ಟ್ ಮಾಡ್ಕೊತೀನಿ ಮತ್ತು ಇಲ್ಲಿ ಓಕೆ ಕೊಡ್ತೀನಿ, ಇಲ್ಲಿ ಓಕೆ ಕೊಡ್ತೀನಿ. ಸೊ ಇವಾಗ ನೋಡ್ಕೋಬೋದು ಇಷ್ಟು ಜನ ಏನಾಗಿದ್ದಾರಪ್ಪ ಅಂದರೆ ಇಲ್ಲಿ ಈಕ್ವಲ್ ಟು ಸೇಮ್ ಮಾರ್ಕ್ಸ್ ತೊಗೊಂಡಿದ್ದಾರೆ, ಸೇಮ್ ಪರ್ಸೆಂಟೇಜ್ ತೊಗೊಂಡಿದ್ದಾರೆ. ಸೊ ಇಲ್ಲಿ ನೋಡ್ಕೋಬೋದು ನೀವು ಇಲ್ಲಿ 94 94 ಸೇಮ್ ಈಕ್ವಲ್ ಏನಾಗಿದ್ದಾವೆ ಇಲ್ಲಿ ಪರ್ಸೆಂಟೇಜ್ ಆಗಿದೆ. ಸೊ ಈ ಪ್ರಕಾರ ನಾವಿಲ್ಲಿ ಕಂಡೀಷ್ನಲ್ ಒಂದು ಫಾರ್ಮ್ಯಾಟಿಂಗ್ದಲ್ಲಿ ಹೈಲೈಟ್ ಸೆಲ್ಸ್ ರೂಲ್ಸನ್ನು ನೋಡ್ಕೋಬೋದು. ಸೊ ಇಷ್ಟು ಇವತ್ತಿನ ಕ್ಲಾಸಲ್ಲಿ ನಾನು ಕಂಡೀಷ್ನಲ್ ಫಾರ್ಮ್ಯಾಟಿಂಗ್ದಲ್ಲಿ ಬರ್ತಕ್ಕಂಥ ಹೈಲೈಟ್ ಸೆಲ್ಸ್ ರೂಲ್ಸ್ದಲ್ಲಿ greater than, less than, between, equal to ಬಗ್ಗೆ ಕ್ಲಾಸನ್ನು ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ಈ ಒಂದು ಕ್ಲಾಸು ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ ಮತ್ತು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿರಿ. ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಮತ್ತು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಕ್ಲಾಸನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.